ಸಾರ್ವಜನಿಕರ ಸಮಸ್ಯೆಗಳನ್ನು ಪರಿಹರಿಸಲು ಆಪ್ ಅಭಿವೃದ್ಧಿಪಡಿಸಲಾಗಿದೆ. ನಿಮ್ಮ ಸಮಸ್ಯೆಗಳನ್ನು ನಮೂದಿಸಿದರೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನಹರಿಸಿ ನಿಮ್ಮ ಸಮಸ್ಯೆಗಳನ್ನು ಪರಿಹರಿಸುತ್ತಾರೆ ಎಂದು ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಹೇಳಿದರು. ಮಂಡ್ಯ ತಾಲೂಕಿನ ದುದ್ದ ಗ್ರಾಮ ಪಂಚಾಯಿತಿ ವತಿಯಿಂದ ಬುಧವಾರ ಆಯೋಜಿಸಲಾಗಿದ್ದ ಸರ್ಕಾರಿ ಕಚೇರಿಗಳಿಗೆ ನೀವು ಬರಬೇಡಿ, ಕಚೇರಿಯೇ ನಿಮ್ಮ ಮನೆ ಬಾಗಿಲಿಗೆ ಬರಲಿದೆ ಕಾರ್ಯಕ್ರಮವನ್ನು ಗಿಡಕ್ಕೆ ನೀರೆರೆದು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ದುದ್ದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 1310ಕ್ಕೂ ಹೆಚ್ಚು ಮನೆಗಳಿವೆ. ಈಗಾಗಲೇ ಅಧಿಕಾರಿಗಳು ದುದ್ದ ಪಂಚಾಯತಿಯ 90% ಮನೆಗಳಿಗೆ ತೆರಳಿ ಸಮಸ್ಯೆಗಳ ಬಗ್ಗೆ ಮಾಹಿತಿ ಪಡೆದು ಆಪ್ನಲ್ಲಿ ನಮೂದಿಸಿದ್ದಾರೆ ಎಂದು ತಿಳಿಸಿದರು.
ಆ ಕಾರ್ಯಕ್ರಮನ ನಾವು ತಾವೆಲ್ಲ ಮಾಡಿಕೊಟ್ಟಿದ್ದೀರಿ. ಪಂಚಾಯತಿಯವರು ಸೇರಿದಂಗೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು, ಅಂಗನವಾಡಿಯವರು, ಆಶಾ ಕಾರ್ಯಕರ್ತರು, ಕೃಷಿ ಸಖಿಯರು, ಇವರೆಲ್ಲ ಸೇರ್ಕೊಂಡು ಮಾಡ್ಕೊಟ್ಟಿದ್ದೀರಿ. ಮೊದಲನೇದಾಗಿ ನಿಮಗೆ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಪ್ರತಿ ಮನೆಗೂ ಹೋಗಿ ಒಂದೊಂದು ಮನೆಯಲ್ಲಿ ಅರ್ಧ ಗಂಟೆ ಕೂತಿ ಕೆಲಸ ಮಾಡಿದ್ದೀರಿ. ತುಂಬ ಕಷ್ಟ ಐತೆ, ಅದಕ್ಕೆ ನಿಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ, ಈಗ ಮಾಹಿತಿಗೋಸ್ಕರ ಇಲ್ಲಿ 1310 ಮನೆಗಳಿದೆ ಈ ಪಂಚಾಯತಿಯಲ್ಲಿ. ಅದರಲ್ಲಿ 5880 ಜನ ಇರೋಂಥದ್ದು. ಅದರಲ್ಲಿ ನೀವು ಆಗಲೇ ಈಗ ಸರ್ವೆ ಮಾಡಿರೋದು ಇನ್ನು 90 ಭಾಗ ಆಗಿರಬೇಕು, 85-90 ಭಾಗ. ಈ 4620 ಮನೆ ಜನರದು ಮಾಹಿತಿನ ನೀವು ತಗೊಬಂದು ನಮ್ಮ ಕೈಯಲ್ಲಿ ಕೊಟ್ಟಿದ್ದೀರಿ. ಇನ್ನು ಕೆಲವು ಬಾಕಿ ಇದೆ, ಅದನ್ನು ದಯವಿಟ್ಟು ಮುಗಿಸ್ಕೊಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಈ ಮೊಟ್ಟ ಮೊದಲಿಗೆ ಈಗ ಕಾರ್ಯಕ್ರಮ ಯಾವ ಥರ ಶುರುವಾಯಿತು ಅಂತ ಹೇಳಿದಕ್ಕೆ, ಈ ಬೆಳಿಗ್ಗೆ ಎದ್ದರೆ ನಮ್ಗಳ ಹತ್ರ ಎಲ್ಲರ ಹತ್ರನೂ ಜನರು ಯಾವ ಯಾವ ಸಮಸ್ಯೆಗಳು ಇಟ್ಕೊಂಡು ಬರ್ತಾಯಿದ್ರು, ಅದನ್ನು ನಾವು ಕೆಲವು ತಿಂಗಳುಗಳ ಕಾಲ ನೋಡಿದ್ವಿ. ಮೆಜಾರಿಟಿ ಬರ್ತಿದ್ದಿದ್ದೇ ರೆವೆನ್ಯೂ ಡಿಪಾರ್ಟ್ಮೆಂಟು, ಪಂಚಾಯತಿ ಎರಡು ಸರಿ ಆದರೆ ಮೆಜಾರಿಟಿ ಒಂದು 75-80 ಭಾಗ ಸರಿ ಸಮಸ್ಯೆಗಳು ಸರಿ ಆಯ್ತಾ ಇತ್ತು. ಸೊ ಈ ಥರ ನಾವು ಎಷ್ಟೇ ಜನಕ್ಕೆ ನಾವು ಸುಮಾರು 2 ಲಕ್ಷ ಜನಗಿಂತ ಜಾಸ್ತಿ ಇದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಎಲ್ಲರಿಗೂ ಈ ಕಾರ್ಯಕ್ರಮನ ಅವ್ರು ನಮ್ಮ ಮನೆ ಹತ್ರ ಬಂದರೆ, ಈಗ ಸುಮಾರು ಜನಕ್ಕೆ ಸಮಸ್ಯೆ ಇರ್ತದೆ, ಅವ್ರು ಯಾವಾಗ ನಮ್ಮ ಮನೆ ಹತ್ರ ಬರ್ತಾರೆ ಅವಾಗ ನಾವು ಫೋನ್ ಮಾಡಿ ಅಧಿಕಾರಿಗಳಿಗೆ ಇದು ಮಾಡಿಕೊಡಿ ಅದು ಮಾಡಿಕೊಡಿ ಅಂತ ಕೇಳೋಕ್ಕಾಯ್ತು. ಆದರೆ ನಾನು ಲೆಕ್ಕ ಹಾಕ್ದೆ, ಈ 5 ವರ್ಷದಲ್ಲಿ ಒಂದು 5,000ದಿಂದ 8,000 ಜನ ಬರ್ಬೋದು ಮ್ಯಾಕ್ಸಿಮಮ್ ಅಷ್ಟೇ. ಇನ್ನೂ 1 ಲಕ್ಷಕ್ಕಿಂತ ಸಾವಿರ ಜನಕ್ಕಿಂತ ಜಾಸ್ತಿ ನಮ್ಮ ಹತ್ರ ಬಂದು ಮೀಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಈ ಥರ ನಮಗೆ ಅರ್ಥ ಮಾಡ್ಕೊಂಡು ಅದಾದಮೇಲೆ ಯಾವ ಥರ ನಾವು ಈ ಕಾರ್ಯಕ್ರಮನ ಅವ್ರ ಮನೆ ಬಾಗಿಲಿಗೆ ನಾವು ತಗೊಂಡು ಹೋಗ್ಬೋದು ಅಂದರೆ, ಎಲ್ಲದರಲ್ಲೂ ನಮಗೆ ಬಂದ್ಬಿಟ್ಟಿರೋದೇನೆಂದರೆ ಅರ್ಜಿ ಕೊಡಬೇಕು, ಅದನ್ನು ನಾವು ಕೆಲಸ ಮಾಡ್ಕೊಡ್ಬೇಕು ಅನ್ನೋದು ಒಂದು ನಮ್ಮ ತಲೆಯಲ್ಲಿ, ಎಲ್ಲರ ತಲೆಯಲ್ಲೂ, ಅಧಿಕಾರಿಗಳಲ್ಲಾಗಲಿ ನಮ್ಮಲ್ಲಾಗಲಿ ಎಲ್ಲರಿಗೂ ಬಂದಿರೋಂಥ, ಹಿಂದಿನಿಂದ ಬಂದಿರೋಂಥ.
ಕಾರ್ಯಕ್ರಮದಲ್ಲಿ ಮಂಡ್ಯ ತಹಶೀಲ್ದಾರ್ ವಿಶ್ವನಾಥ್, ತಾಲೂಕು ಪಂಚಾಯತ್ ಕಾರ್ಯ ನಿರ್ವಾಹಕ ಅಧಿಕಾರಿ ಲೋಕೇಶ್ ಮೂರ್ತಿ, ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಸಿ ಚೆಲುವಯ್ಯ, ಕ್ಷೇತ್ರ ಶಿಕ್ಷಣಾಧಿಕಾರಿ ಸೌಭಾಗ್ಯಮ್ಮ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಮಚಂದ್ರ, ಶಿಶು ಯೋಜನಾ ಅಭಿವೃದ್ಧಿ ಅಧಿಕಾರಿ ಕುಮಾರಸ್ವಾಮಿ, ಮಂಡ್ಯ ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಎಚ್ಎಂ ಉದಯಕುಮಾರ್, ಮೀನುಗಾರಿಕೆ ಸಹಾಯಕ ನಿರ್ದೇಶಕ ಲೋಕೇಶ್, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಶಿವಲಿಂಗೇಗೌಡ ಸೇರಿ ಮತ್ತಿತರರು ಭಾಗಿಯಾಗಿದ್ದರು. ವಸ್ತುನಿಷ್ಠ ವರದಿಯಿಂದ ಸಮಾಜಕ್ಕೆ ಉತ್ತಮ ಸಂದೇಶ ನೀಡುವ ಪತ್ರಿಕಾ ಕ್ಷೇತ್ರವು ದೇಶದ ನಾಲ್ಕನೇ ಅಂಗವಾಗಿ ಕೆಲಸ ಮಾಡುತ್ತಿದೆ ಎಂದು ಆದಿಚುಂಚನಗಿರಿ ಪೀಠಾಧ್ಯಕ್ಷ ಡಾ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ನಾಗಮಂಗಲ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ನಡೆದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಪತ್ರಕರ್ತರು ಪೆನ್ ಮತ್ತು ಕ್ಯಾಮೆರಾ ಸಮಾಜದ ಒಳಿತಿಗಾಗಿ ಬಳಸಬೇಕು. ಹಿಂದೆ ಶಿಕ್ಷಣ ಮುಖ್ಯವಾಗಿತ್ತು, ಇಂದು ಕೌಶಲ್ಯ ಮುಖ್ಯವಾಗಿದೆ. ಆದ್ದರಿಂದ ಪತ್ರಕರ್ತರು ಇಂದಿನ ಕಾಲಕ್ಕೆ ಅನುಗುಣವಾಗಿ ಕೌಶಲ್ಯ ಹೆಚ್ಚಿಸಿಕೊಳ್ಳಬೇಕು. ಅದಕ್ಕೆ ತಕ್ಕಂತಹ ತರಬೇತಿಯನ್ನು ಪಡೆದುಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ದೇವಸ್ಥಾನದಲ್ಲಿ ಇರ್ತಕ್ಕಂಥ ಗಂಟೆ ಎಷ್ಟು ಪವಿತ್ರವೋ ಅಷ್ಟೇ ಪವಿತ್ರವಾಗಿರ್ತಕ್ಕಂಥದ್ದು ನಾವು ಪತ್ರಕರ್ತರು ಹಿಡಿದಿರ್ತಕ್ಕಂಥ ಪೆನ್ನು ಮತ್ತು ಉಪಯೋಗಿಸ್ತಾ ಇರ್ತಕ್ಕಂಥ ಕ್ಯಾಮರಾಗಳು. ಯಾವಾಗ ಸೇಕ್ರೆಡ್ ಅನ್ಸುತ್ತೆ? These two are sacred as good as the bell in the temple when bell is used for the truth, ಧರ್ಮ. ಅದೇ ರೀತಿ ಪೆನ್ನು ಮತ್ತು ಕ್ಯಾಮರಾಗಳನ್ನು ಸತ್ಯಕ್ಕೋಸ್ಕರ, ವಸ್ತುನಿಷ್ಠಕ್ಕೋಸ್ಕರ ಬಳಸಿದರೆ ಮಾತ್ರ ಅದು ಅದಕ್ಕೆ ಪವಿತ್ರವಾಗಿರ್ತಕ್ಕಂಥ ರೀತಿಯಲ್ಲಿ ಸಮವಾಗುತ್ತೆ. ಅಂತಹ ದೊಡ್ಡ ಜವಾಬ್ದಾರಿ, ದೊಡ್ಡ ಕರ್ತವ್ಯ ನಮ್ಮ ಪತ್ರಕರ್ತರ ಮೇಲಿದೆ. ಜೊತೆಗೆ ಇತ್ತೀಚಿನ ವರ್ಷಗಳಲ್ಲಿ ಚಲುವರಾಯ ಸ್ವಾಮಿಯವರು ಹೇಳಿದ ಸೂಕ್ಷ್ಮವಾಗಿ ಒಂದು ವಿಚಾರವನ್ನು ಹೇಳಿದರು. ಅದು ಎಷ್ಟು ಜನಕ್ಕೆ ಅರ್ಥ ಆಯ್ತೋ ಗೊತ್ತಿಲ್ಲ. ಪ್ರತಿಯೊಂದು ಕ್ಷೇತ್ರಕ್ಕೂ ಕೂಡ ಒಂದು ಕೌಶಲ್ಯ ಮತ್ತು ಟ್ರೈನಿಂಗು, ತರಬೇತಿ ಅಂತ ಇದೆ. ನಿಜವಾಗ್ಲೂ ನನಗೆ ಗೊತ್ತಿಲ್ಲ. If it is there, just to enlighten me.
ಯಾವ ರೀತಿಯಲ್ಲಿ ನಾವು ಬಳಸ್ತಕ್ಕಂಥ ಆಯುಧಗಳು ಬಳಸಿ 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 ಮೊಂಡಾದರೆ ತನ್ನ ತೀಕ್ಷ್ಣತೆಯನ್ನು, ತನ್ನ ಪ್ರಬುದ್ಧತೆಯನ್ನು ಕಳ್ಕೊಳ್ಳುತ್ತೋ, ಅದೇ ರೀತಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ, ಅದು ಸ್ಪಿರಿಚುವಲ್ ಡೊಮೇನ್ ಇರ್ಬೋದು, ಯಾವುದೇ ಡೊಮೇನ್ ಆಗಿ ತೆಗೆದುಕೊಳ್ಳಿ. ಅದಕ್ಕೋಸ್ಕರ ನಮ್ಮ ಹಿರಿಯರು ಒಂದು ಕಾಲದಲ್ಲಿ education was very important. ಆದರೆ ವಿದ್ಯೆ ಬಂದ ಮೇಲೆ ಇತ್ತೀಚಿನ ದಿನಗಳಲ್ಲಿ ಎಜುಕೇಷನ್ ಬಗ್ಗೆ ಯಾರು ಮಾತನಾಡ್ತಾ ಇಲ್ಲ. ನಿನಗೆ ಎಷ್ಟು ಸ್ಕಿಲ್ ಇದೆ ಅಂತ ಕೇಳ್ತಾರೆ, ಹೌದಾ? ಸ್ಕಿಲ್ಲು ಕೂಡ ಸ್ವಲ್ಪ ಪಕ್ಕಕ್ಕೆ ಹೋಗ್ತಾ ಇದೆ. ರೀಸ್ಕಿಲ್ಲಿಂಗ್ ಆಗಿದೆಯಾ ಅಂತ ಕೇಳ್ತಾರೆ. ರೀಸ್ಕಿಲ್ಲಿಂಗ್ ಜೊತೆಯಲ್ಲಿ ಅಪ್ಸ್ಕಿಲ್ಲಿಂಗ್ ಮಾಡ್ಕೊಂಡಿದ್ದೀರಾ ಅಂತ ಕೇಳ್ತಾರೆ. ಇದೇ ಮೂರು ಸೂತ್ರಗಳನ್ನು ನಮ್ಮ ಈ ಕ್ಷೇತ್ರಕ್ಕೆ ಉಪಯೋಗಿಸಿ ಎಲ್ಲೋ ಒಂದು ದಿನ ನಾವು ಪತ್ರಿಕೆಯ ಡೊಮೇನ್ಗೆ ಎಂಟರ್ ಆಗ್ತೇವೆ. ನಂತರದಲ್ಲಿ ಪವಿತ್ರವಾಗಿ ಮತ್ತು ಕೌಶಲ್ಯ ಭರಿತರಾಗಿರ್ತಕ್ಕಂಥ ಬರಹಗಾರರು ಮತ್ತು ರಿಪೋರ್ಟರ್ಸ್ ನಾವು ಆಗಬೇಕು ಅಂದರೆ ನಮ್ಮ ಈ ಪತ್ರಿಕೆಯ ವಿಚಾರದಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಟ್ರೈನಿಂಗ್ಸು, ಸ್ಕಿಲ್ಲಿಂಗು, ಅಪ್ಸ್ಕಿಲ್ಲಿಂಗುಗಳು ನಡೀತಾ ಇದ್ದಾವೆ, ಇಲ್ಲ ಅಂತಂದರೆ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ.
ವೇದಿಕೆಯಲ್ಲಿ ಜಿಲ್ಲಾಧಿಕಾರಿ ಡಾ ಕುಮಾರ್, ತಹಶೀಲ್ದಾರ್ ಆದರ್ಶ್, ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ನವೀನ್ ಕುಮಾರ್, ಪತ್ರಕರ್ತರ ಸಂಘದ ಪದಾಧಿಕಾರಿಗಳಾದ Mattikere Jayaram, Somashekar Keragodu, KC Manjunath, BP Prakash, Anand, Nanjundaswamy, Nagamangala taluk ಪತ್ರಕರ್ತ ಸಂಘದ ಸೀತಾರಾಮ್, ಮಂಜುನಾಥ್, ಕೌಶಿಕ್ ಹಾಗೂ ಜಯರಾಮ್ ಮತ್ತಿತರರಿದ್ದರು. ವಿಧಾನ ಪರಿಷತ್ ಸದಸ್ಯ ಡಾ ಯತೀಂದ್ರ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಹೋಲಿಸುವ ಹೇಳಿಕೆ ಅವಹೇಳನಕಾರಿಯಾಗಿದ್ದು, ಅವರು ರಾಜ್ಯದ ಜನತೆಯ ಕ್ಷಮೆಯಾಚಿಸಬೇಕು ಎಂದು ಕದಸಂಸ ರಾಜ್ಯಾಧ್ಯಕ್ಷ ವೆಂಕಟಗಿರಿಯಯ್ಯ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಸಿದ್ದರಾಮಯ್ಯರನ್ನು ಹೋಲಿಕೆ ಮಾಡುವಂತೆ ಮಾತನಾಡುವುದೇ ಅವಹೇಳನಕಾರಿ ಕೃತ್ಯ ಎಂದರು. ಸಾಮಾಜಿಕ ಪರಿವರ್ತನೆಯ ಹರಿಕಾರರಲ್ಲಿ ಅಗ್ರಗಣ್ಯ ಸ್ಥಾನದಲ್ಲಿರುವ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಸಿದ್ದರಾಮಯ್ಯ ಅವರನ್ನು ಹೋಲಿಕೆ ಮಾಡಿರುವುದು ಸಮಾಜದ್ರೋಹದ ಕೃತ್ಯ. ಸಿದ್ದರಾಮಯ್ಯರನ್ನು ಡಿ. ದೇವರಾಜ ಅರಸು ಅವರಿಗೂ ಹೋಲಿಕೆ ಮಾಡಿ ಹಿಂದುಳಿದ ವರ್ಗಕ್ಕೆ ಅನ್ಯಾಯ ಮಾಡಿದ್ದು, ಇದೀಗ ಪರಿಶಿಷ್ಟ ಸಮುದಾಯಕ್ಕೂ ಎಸ್ಸಿ, ಎಸ್ಪಿ, ಟಿಎಸ್ಪಿ ಅನುದಾನವನ್ನು ಇತರೆ ಯೋಜನೆಗಳಿಗೆ ಬಳಸಿ ಅನ್ಯಾಯವೆಸಗಲಾಗುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಸಿದ್ದರಾಮಯ್ಯರನ್ನು ಹೋಲಿಕೆ ಮಾಡಿರುವ ವಿಧಾನ ಪರಿಷತ್ ಸದಸ್ಯ ಡಾ ಯತೀಂದ್ರ ಸಿದ್ದರಾಮಯ್ಯ ಜನತೆಯ ಕ್ಷಮೆಯಾಚಿಸುವಂತೆ ಒತ್ತಾಯಿಸಿದರು.
ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ಸುಪುತ್ರ, ವಿಧಾನ ಪರಿಷತ್ತು ಯತೀಂದ್ರ, ವಿಧಾನ ಪರಿಷತ್ ಸದಸ್ಯರು, ಇವರು ಈ ನಮ್ಮ ಮೈಸೂರು ಪ್ರಾಂತ್ಯದ ದೊರೆ ಅಷ್ಟೇ ಅಲ್ಲ, ಅವರು ಈ ದೇಶದಲ್ಲಿ ಇರ್ತಕ್ಕಂಥ ಶ್ರೇಣೀಕೃತ ಅಸಮಾನತೆ ವ್ಯವಸ್ಥೆಯ ವಿರುದ್ಧ ತಮ್ಮ ರಾಜಾಡಳಿತವನ್ನು ಬಳಕೆ ಮಾಡಿ ನಿಜ ಅರ್ಥದಲ್ಲಿ ಸಾಮಾಜಿಕ ಪರಿವರ್ತನಾಕಾರರಾದಂಥ ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರವರನ್ನು ಅವರ ತಂದೆ ಸಿದ್ದರಾಮಯ್ಯನವರಿಗೆ ಹೋಲಿಕೆ ಮಾಡಿ ಮಾತಾಡೋದೇ ಒಂದು ಅವಹೇಳನ ಅಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭಾವಿಸ್ತದೆ. ಯಾಕೆಂದರೆ ಒಂದು ರಾಜಪ್ರಭುತ್ವ ಇದ್ದಾಗ, ಈ ದೇಶದಲ್ಲಿ ಶ್ರೇಣೀಕೃತ ವ್ಯವಸ್ಥೆ, ಮನುವಾದಿ ವ್ಯವಸ್ಥೆ ಇದ್ದಾಗ ಒಂದು ಸಮತ ಸಮಾಜಕ್ಕಾಗಿ ಸಮಾನತೆಯನ್ನು ಕಲ್ಪಿಸ್ಲಿಕ್ಕಾಗಿ ತಮ್ಮ ಜೀವಮಾನವನ್ನೇ ತ್ಯಾಗ ಮಾಡಿದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಬಗ್ಗೆ ಅತ್ಯಂತ ಅಗೌರವವಾಗಿ, ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆ, ಭಾರತ ಸಂವಿಧಾನ ಇದೆ, ಸಂವಿಧಾನದಲ್ಲಿ ಕಲಂಗಳಿದ್ದಾವೆ, ಅನುಚ್ಛೇದಗಳಿದ್ದಾವೆ, ಅವನ್ನ ಅನುಷ್ಠಾನ ಮಾಡಲಿಕ್ಕೆ ವಿಫಲರಾಗಿರ್ತಕ್ಕಂಥ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯ ರಾಜಕಾರಣಿಗಳು ಅಥವಾ ಮುಖ್ಯಮಂತ್ರಿಗಳು ಅಥವಾ ಮಂತ್ರಿಗಳು ರಾಜಪ್ರಭುತ್ವದ ನಮ್ಮ ಮೈಸೂರು ದೊರೆ ನಾಲ್ವಡಿ ಕೃಷ್ಣರಾಜ ಒಡೆಯರವ್ರ ಬಗ್ಗೆ ಮಾತಾಡಲಿಕ್ಕೆ ಯಾರಿಗೂ, ಯಾವುದೇ ರಾಜಕೀಯ ಪಕ್ಷದ ಮಾಜಿ ಮುಖ್ಯಮಂತ್ರಿಗಳಾಗಲಿ ಹಾಲಿ ಮುಖ್ಯಮಂತ್ರಿಗಳಾಗಲಿ ಇವರಿಗೆ ನೈತಿಕ ಹಕ್ಕೇ ಇಲ್ಲ. ಇಂಥ ಪರಿಸ್ಥಿತಿನಲ್ಲಿ ಆ ಸಾಮಾಜಿಕ ಪರಿವರ್ತನಾಕಾರರಾದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರವರಿಗೆ ಹೋಲಿಕೆ ಮಾಡಿ ಸಿದ್ದರಾಮಯ್ಯನವ್ರನ್ನ ಹೊಗಳಿ ಕೊಂಡಾಡಲಿಕ್ಕೆ ಹೊರಟಿದ್ದಂಥ ನಮ್ಮ ಡಾಕ್ಟರ್ ಯತೀಂದ್ರ ಅವರು ಅತ್ಯಂತ ದುರ್ವರ್ತನೆಯನ್ನು ಪ್ರದರ್ಶನ ಮಾಡಿದ್ದಾರೆ ಅಂತ ಭಾವಿಸ್ತಿದ್ದೀನಿ. ಇದು ದೇಶ ಸಮಾಜ ಕೃತ್ಯ, ಇದು ಸಮಾಜದ್ರೋಹದ ಕೃತ್ಯ ಇದು ಅಂತ ನಾನು ಭಾವಿಸ್ತೀನಿ. ಭಾಳ ವಸ್ತುಸ್ಥಿತಿಯನ್ನು ಹೇಳೋದಾದರೆ, ಸನ್ಮಾನ್ಯ ಡಾಕ್ಟರ್ ಯತೀಂದ್ರ ಅವರೇ, ನೀವು ನಿಮ್ಮ ತಂದೆಯವ್ರನ್ನ ಹೊಗಳಿ ಕೊಂಡಾಡಿದ್ದೀರಿ. ಒಂದು ಸಣ್ಣ ಸಣ್ಣ ಪ್ರಶ್ನೆ ನೀವು ಇಟ್ಕೊಳ್ಳಿ. ನಾಲ್ವಡಿ ಕೃಷ್ಣರಾಜ ಒಡೆಯರವರು ರಾಜಪ್ರಭುತ್ವ ಇದ್ದಾಗಲೇ ಈ ಶ್ರೇಣೀಕೃತ ವ್ಯವಸ್ಥೆಯನ್ನು ನಾಶ ಮಾಡಲಿಕ್ಕೆ, ಸಮಾನತೆಯನ್ನು ತರಲಿಕ್ಕೆ 75% 1921ರಲ್ಲಿ 75% ಮೀಸಲಾತಿಯನ್ನು ಆ ಬ್ರಾಹ್ಮಣರಿಗೆ ಮಿಲ್ಲರ್ ಆಯೋಗದ ಶಿಫಾರಸಿನಂತೆ 75% ಮೀಸಲಾತಿಯನ್ನು ಜಾರಿ ಮಾಡಿದರು.
ಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷ ಆನಂದ್, ಮಹಿಳಾ ಜಿಲ್ಲಾಧ್ಯಕ್ಷ ಸುಷ್ಮಿತಾ ಆನಂದ್ ಇತರರಿದ್ದರು. ಮಂಡ್ಯ ತಾಲೂಕಿನ ಬೇವಿನಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿಯ ಸಭಾಂಗಣದಲ್ಲಿ ಭಾರತೀಯ Red Cross, Mandya Centennial Lions Club ಇವರ ಸಂಯುಕ್ತ ಆಶ್ರಯದಲ್ಲಿ ಬೃಹತ್ ರಕ್ತದಾನ ಶಿಬಿರವು ಜರುಗಿತು. ಭಾರತೀಯ ರೆಡ್ಕ್ರಾಸ್ ಸಂಸ್ಥೆಯ ಸಭಾಧ್ಯಕ್ಷೆ ಡಾ ಮೀರಾ ಶಿವಲಿಂಗಯ್ಯರವರು ಮಾತನಾಡಿ, ರಕ್ತದಾನವು ಸರ್ವಶ್ರೇಷ್ಠ ದಾನವಾಗಿದ್ದು, ರಕ್ತದಾನಕ್ಕೆ ಬೇರೆ ಯಾವುದೇ ಬಗೆಯ ಪರ್ಯಾಯ ಮಾರ್ಗವೂ ಇಲ್ಲವಾಗಿದ್ದು, ತಾಲೂಕಿನ ಗ್ರಾಮ ಪಂಚಾಯಿತಿ ಸದಸ್ಯರು ಸೇರಿದಂತೆ ಬೇಲೂರು ಗ್ರಾಮದ ಸಾರ್ವಜನಿಕರು ರಕ್ತದಾನ ಮಾಡುವಂತೆ ಕರೆ ನೀಡಿದರು. ಮಂಡ್ಯದ ಮಿಮ್ಸ್ನ ರಕ್ತದಾನ ಕೇಂದ್ರದಲ್ಲಿ ರಕ್ತದ ಕೊರತೆ ಉಂಟಾಗಿದ್ದು, ಎಲ್ಲರೂ ಸಹ ರಕ್ತದಾನ ಮಾಡುವಂತೆ ತಿಳಿಸಿದರು.
ಶಿಬಿರ ಮಂಡ್ಯಕ್ಕೆ ತುಂಬ ಅವಶ್ಯಕವಾದದ್ದು. ಮತ್ತು ಇಲ್ಲಿ ಯಾವುದೇ ರಸ್ತೆ ಅಪಘಾತ ಇರ್ಬೋದು, ಗರ್ಭಿಣಿ ಸ್ತ್ರೀಯರಿಗೆ ಬೇಕಾಗ್ಬೋದು, ಯಾವುದೇ ಆಪ್ರೇಷನ್ಗಳಲ್ಲಿ ಈ ರಕ್ತದಾನ ರಕ್ತದ ಚೀಲಗಳು ಬೇಕಾಗ್ಬೋದು. ಹಾಗಾಗಿ ಇವತ್ತು ನಿಜಕ್ಕೂ ವಿದ್ಯಾರ್ಥಿಗಳು ಏನು ಮಾಡ್ತಾ ಇದ್ದಾರೆ, ಅದು ಆ ರಕ್ತ ಯಾರಿಗೆ ಕೊಡ್ತಾರೆ, ಯಾರ ಜೀವ ಉಳಿಯುತ್ತೆ ಅಂತ ಅವ್ರಿಗೂ ಗೊತ್ತಿರಲ್ಲ. ಯಾರ ರಕ್ತವನ್ನು ನಾವು ಕೊಡ್ತಾ ಇದ್ದೀವಿ, ರೋಗಿಗಳಿಗೆ ಅಂತ ಅವ್ರಿಗೂ ಗೊತ್ತಿರಲ್ಲ. ಹಾಗಾಗಿ ಇಲ್ಲಿ ಒಂದು ರಾಷ್ಟ್ರೀಯ ಭಾವನೆಯನ್ನು, ಒಂದು ಸಮಾನತೆಯನ್ನು ನಾವು ಇದರ ಮುಖಾಂತರ ಸಾರ್ತಾ ಇದ್ದೇವೆ. ಹಾಗೆ ಗಾಂಧೀಜಿಯವರು "Public life should be spiritualised" ಅಂತ ಹೇಳಿದ್ದಾರೆ. ಹಾಗಾಗಿ ರಕ್ತದಾನ ಮಾಡುವಾಗ ಅವರ ಮನಸ್ಸಿನಲ್ಲಿ ಒಂದು ಕರುಣೆ, ದಯೆ ಮತ್ತು ಮಾನವೀಯತೆ ಎದ್ದು ಕಾಣಿಸುತ್ತೆ ವಿದ್ಯಾರ್ಥಿಗಳಲ್ಲಿ. ಸೊ ಜೊತೆಗೆ ಬಸವಣ್ಣನವರು ಹೇಳಿದ್ದಾರೆ, ಏನು ಎಲ್ಲ ಅನ್ನದಾನಕ್ಕಿಂತ ಶ್ರೇಷ್ಠವಾದದ್ದು ಇದು. ಬಸವಣ್ಣವ್ರು ಏನು ಹೇಳ್ತಾರೆ ಅಂತಂದರೆ, ಏನು ಉಳ್ಳವರು ದೇವಾಲಯವ ಮಾಡುವರು, ನಾನೇನ ಮಾಡಲಯ್ಯ, ನನ್ನ ದೇಹವೇ ಕಂಬ, ನನ್ನ ದೇಹವೇ ದೇಗುಲ, ನನ್ನ ಕೈಕಾಲುಗಳೇ ಕಂಬ ಅಂತ ಹೇಳ್ತಾರೆ. ಹಾಗೆ ಇದು ಯಾವುದೇ ದುಡ್ಡಿರೋರು ಮಾತ್ರ ಮಾಡಬೇಕು ಅಂತ ಇಲ್ಲ. ದುಡ್ಡು ಇಲ್ಲದೇ ಇರಲಿ, ಅವರೂ ಕೂಡ ಮಾಡ್ಬೋದು. ಜೊತೆಗೆ ಸರಿಯಾದ ಸಮಯದಲ್ಲಿ ರಕ್ತದಾನವನ್ನು ಮಾಡಬೇಕು. ಯಾಕೆಂದರೆ 60 ವರ್ಷ ಆದಮೇಲೆ ಮಾಡೋಕ್ಕಾಗಲ್ಲ, 18 ವರ್ಷಕ್ಕಿಂತ ಕಡಿಮೆ ಇರೋರು ಮಾಡೋಕ್ಕಾಗಲ್ಲ. ಜೊತೆಗೆ ಅವ್ರಿಗೆ ಯಾವುದೇ ಒಂದು ಸಾಂಕ್ರಾಮಿಕ ರೋಗಗಳು, ಮಲೇರಿಯಾ, ಡೆಂಗ್ಯೂ ಇದೇನೂ ಬಂದಿರಬಾರ್ದು, ಅಂಥವರು ರಕ್ತದಾನವನ್ನು ಮಾಡ್ಬೋದು. ಸೊ ಹಾಗಾಗಿ ಇವತ್ತು ವಿದ್ಯಾರ್ಥಿಗಳು ಇಲ್ಲಿ ರಕ್ತದಾನವನ್ನು ಮಾಡಿ.
ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸಾಕಮ್ಮ, ಉಪಾಧ್ಯಕ್ಷ ರಮೇಶ್, ರೆಡ್ ಕ್ರಾಸ್ ಸಂಸ್ಥೆಯ ಜಂಟಿ ಕಾರ್ಯದರ್ಶಿ Rangaswamy, Ramu, Jagadish, Doctor Rajeev, Doctor Tanveer Ahmed, Doctor Muthuraj, Doctor Manjunath, Mandya ಪರಿಸರ ರೂರಲ್ ಡೆವಲಪ್ಮೆಂಟ್ ಅಧ್ಯಕ್ಷ ಮಂಗಲ ಯೋಗೇಶ್, ಮಂಡ್ಯ ಸೆಂಟೆನಿಯಲ್ ಲಯನ್ಸ್ ಕ್ಲಬ್ನ ಅಧ್ಯಕ್ಷ ಮೀನಾಕ್ಷಿ ಆನಂದ್, ಖಜಾಂಚಿ ಕೃಪಾ, ಸದಸ್ಯರಾದ ರಶ್ಮಿ ಸುಭಾಷ್ ಇನ್ನಿತರರಿದ್ದರು.